ಪಥ ವಿಚಾರ ಅಮಗೆ ಈಗ ನೀಕ ಅಂತಂತ리가 ಕಪಂಚಂ ಕೋಚ್ ಲೈಬರ್ ಜಾಗೃತಿಕರಣ ಬಮೆ ಜೈ ಸುನಾಯಿತು ಆದರೂ ಕೂಡ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಕಷ್ಟನೇ ವಾತಾವರಣ ಅಮ್ಮೆ ಬೇಕಾದ್ ದುವಿ ಶು ಶಾಂತಿ ಬೇಕು ಸಂಸಂವಾದ ದಮಗ ಬೇಕು ಮಾಡಿ ಕುದಷ್ಟವಾಗಿ ತೇಕಂತಂತ ಮಾಲಿಬೇಕstar ತಾಂಟೇಂ ತ ಪ್ರಶ್ನೆ ಗುಡಿಯ ಬದಾಗ ಒಂದು ಭಾವನೆ ಹೌದು ಮಾನವ ಜೀವನ ಪಾಶ್ವ ಜೀವನ ಪ್ರಗತಿ ಹೊಂತಾಗಿದೆ ಆದರೆ ಆಂತರಿಕ ಜೀವನ ಇಂಟರ್ನಲ್ ಲೈಫ್ ಹೋಗ್ತಾ ಇದೆ ಪ್ರಗತಿ ಸಮಗ್ರವಾಗಿಲ್ಲ ಪಾಕ್ಷಿಕವಾಗಿತಕ್ಕಂಥ ಸಮಯ ಈ ವಿಧವಾಗಿರ್ತಕ್ಕಂಥ ವ್ಯತ್ಯಾಸ ಪರಿಹಾರ ಮಾಡಿ ನಿಜಕ್ಕೂ ಹೊಸ ನವ ಸಮಾಜ ನಿರ್ಮಾಣವಾಗಬೇಕಾದರೆ யாரும் விருது உதயமா கொஞ்ச கலோக்கி பார்த்தீத்வ அதிக மாதிரி காண்த்தாய் இவத்து ஜகத்தன உழை विषय탑ネル দাও গরিব একাই রে। गुरु विकास শক্ত মন্ত্রে ভাবنيه পন। येते কোস কৰা লাগি এ। কোনটো ধারা മാർদে মেলে না বুদম দুছিছেই রে। আদি জীবনালি। যাবতু আতিয়াততে কথা স্পিরিচুয়াল একেই মতলেস্থানা। আইবিলি গোষণ পস্তব होत নাইদে। Dambha I here, politics, society and economy, or in the quantum human life, simply an the arrangement by which men can collectively live, produce, and satisfy their desires. But the spiritual life makes are much more than this. Firstly, the framework of life, within which men can seek for

ಅಧ್ಯಯನ ಮಾಡ್ತಕ್ಕಂಥದ್ದು ಈ ದೃಷ್ಟಿಯಿಂದ ಕೈ ಸೇವಿಸತಕ್ಕಂಥ ಅವಕಾಶ ಉಂಟಾಯಿತು ಎರಡು ವಾಸಿ ಯೋಗಕ್ಕೆ ಉಂಟಾಯಿತು ಅಂತಕ್ಕಂಥ ಹೇಳ್ತಕ್ಕಂಥ ಈ ದಿವಸ ನನಗಂತೂ ಅತ್ಯಾನಂದ ಉಂಟಾಗಿದೆ ಮಾತನಾಡಲಿಕ್ಕೂ ಹಲವೇ ಬಾಕಿ ಬರ್ತಾಯಿದೆ ಏನು ಕಾರಣ ನಮ್ಮ ರಾಷ್ಟ್ರಾಧ್ಯಕ್ಷರು ಕಲಾಂಜಿಯವರು ರಾಷ್ಟ್ರ ಘನತೆಗೂ ಬರ್ತಕ್ಕಂಥ ಮಹಾಚೇತನ ತನ್ನ ಗೌರವ ಕಾಪಾಡಿಕೊಂಡಿದ್ದಾರೆ ಸರಳಗಿರಿ ಒಂದೇ ಮಾತು ಈ ಧರ್ಮ ಧರ್ಮ ರಾಷ್ಟ್ರಧರ್ಮ ರಾಷ್ಟ್ರಧರ್ಮ ಒಂದೇ ಮಾತು ಹೇಳ್ಕೊತಕ್ಕಂಥ ಚೇತನ ಅವರು ಸಮಾಜ ಭಾಗವಹಿಸತಕ್ಕಂಥದ್ದು ಪರಮಾನ್ದ ಉಂಟಾಗಿದೆ ಐದು ವರ್ಷ ಕಾಲ ಚುಕ್ಕಾಣಿ ಸ್ವಾಮಿ ಹಿಡ್ಕೊಂತಕ್ಕಂಥ ಚೇತನ ಹೀಗಾಗಿ ಅವ್ರ ಪಾಯಸ ಬರಲಿಕ್ಕೆ ಅವಕಾಶವೇ ಇರಲಿಲ್ಲ ದೊಡ್ಡ ಮನಸ್ಸು ಮಾಡಿದರೆ ಒಳ್ಳೆಯ ಭಾವನೆ ಬರ್ತಕ್ಕಂಥ ಸಂತೋಷ ಉಂಟಾಗಿದೆ ಜನಸ್ತೂರ ವ್ಯಾಪಾರ ಅಂಗ ಉಂಟಾಗಿದೆ ಪ್ರಾಯಸ ನಾವೆಲ್ಲರೂ ಸ್ತಂಭಿಸೋಣ ಭರತ ಕಟ್ಟೋಣ ಪ್ರಜೆ ಆದರ್ಶವಾಗಿ ಬರೋಣ ಎಲ್ಲರೂ ಭಾರತೀಯ ಮಕ್ಕಳು ಭಾರತಿ ಮಾಡಬೇಕು ಅಂತಕ್ಕಂಥ ವಿಶ್ವಾಸ ಉಂಟಾಗಿ ಬರತಕ್ಕಂಥದ್ದು ಎಷ್ಟು ಉದ್ದಾರಕ್ಕೋಸ್ತವೆ ಅಂತ ಮಾತನ್ನು ಹೇಳಿಬಿಟ್ಟು ಭಗವತ್ ಕೃಪೆಯಿಂದ ಆಗಿಸಲಾಗತಕ್ಕಂತಹ ಒಂದು ಶಿಕ್ಷಣ ಎಲ್ಲಕ್ಕೂ ಉಂಟಾಗಲಿ ಭಯಂಕೃಪ